At the moment, this specialization uh, is not yet created in India. That is my feeling. At least last time I updated myself, uh, there was no institute in India was teaching uh, astrodynamics.
ಅದರಲ್ಲಿ ಉದ್ಯೋಗ ಅವಕಾಶಗಳು ಹೇಗಿದೆ?
ಕಳೆದ ಹತ್ತು ವರ್ಷದಲ್ಲಿ ಮುಂಚೆ ನಮಗೆ ಸಾವಿರ ಎರಡು ಸಾವಿರ ಜನ ಏನಿದ್ರು ಇಡೀ ವರ್ಲ್ಡಲ್ಲಿ, ಇವತ್ತು ಆಲ್ಮೋಸ್ಟ್ ಎರಡು ಲಕ್ಷ ಜನ ತನಕ ಕೆಲಸ ಮಾಡ್ತಾ ಇದ್ದಾರೆ ಸ್ಪೇಸ್ ಇಂಡಸ್ಟ್ರಿನಲ್ಲಿ. ಸೊ you ಎಸ್ನಲ್ಲಿ ಇವಾಗ ಹದಿಮೂರು ಸಾವಿರ ಸ್ಯಾಟಲೈಟ್ ನೋಡ್ತಿದ್ದೀರಲ್ಲ ಸರ್, ಅದರಲ್ಲಿ ಆಲ್ಮೋಸ್ಟ್ ಆರು ಸಾವಿರ satellite it belongs to Elon Musk. ಎರಡು ಸಾವಿರದ ಮೂವತ್ತನೇ ಇಸ್ವಿ ಒಳಗಡೆ ಮೂನ್ನಲ್ಲಿ ಒಂದು ಬೇಸ್ ಕ್ರಿಯೇಟ್ ಮಾಡಬೇಕು. ಬರೀ ಹೋಗಿ ಬರೋದಲ್ಲ, ಅಲ್ಲಿ ಹ್ಯಾಬಿಟಬಲ್ ಬೇಸ್ ಕ್ರಿಯೇಟ್ ಮಾಡಬೇಕು, ಮೂನ್ ವಿಲೇಜ್ ಅಂತ ಒಂದು ಕ್ರಿಯೇಟ್ ಮಾಡಬೇಕು ಅಂತ ಲೈಕ್ ಒಂದು ಟಾರ್ಗೆಟ್ ಇದೆ.
ಓಕೆ, ಎರಡು ಪ್ರಶ್ನೆಗಳಿದೆ ನನಗೆ. ಮೊದಲನೇದಾಗಿ, ನೀವು ಭಾರತದಲ್ಲಿ ಯಾಕೆ ಕೆಲಸ ಮಾಡ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ. ಎರಡನೇದು, ಭಾರತದ ವಿದ್ಯಾರ್ಥಿಗಳಿಗೆ ಇದರಲ್ಲಿ ಏನು ಅವಕಾಶ ಇದೆ ಅನ್ನೋದು ಎರಡು ಪ್ರಶ್ನೆ.
ಮೊದಲನೇ ಪ್ರಶ್ನೆಗೆ sir, it's a very difficult question. ಇಲ್ಲಿ ತುಂಬ ಜನ ಬುದ್ಧಿವಂತರು ಸರ್, ಸೊ ಅವ್ರ ಜೊತೆ ಕಾಂಪೀಟ್ ಮಾಡ್ಲಿಕ್ಕೆ ಪ್ರಾಬ್ಲಮ್ ನನಗೆ ಆಗಲಿಲ್ಲ ಅನ್ಸುತ್ತೆ. ಸೊ ಎರಡನೇ ಪ್ರಶ್ನೆಗೆ, ಲೈಕ್ ಇಲ್ಲಿ ಸ್ಪೇಸ್ ಅನ್ನೋದು it is A ಭಾಳಷ್ಟು ಸಂಕೀರ್ಣ, many technical expertise come together in one place. ಬೇರೆ ಬೇರೆ ರೀತಿಯಾದ ಒಂದು technical skills and knowledge are required to make a space mission successful. ಈ ರಾಕೆಟ್ ಮಾಡೋದಿರ್ಬೋದು, ಇಲ್ಲ ಸ್ಯಾಟಲೈಟ್ ಇರ್ಬೋದು, ಮೆಟೀರಿಯಲ್ಸ್, ಸ್ಟ್ರಕ್ಚರ್ ಮತ್ತು ಥರ್ಮಲ್ ಮತ್ತು ಪವರ್, ಟೆಲಿಕಮ್ಯುನಿಕೇಷನ್, ಸಿಗ್ನಲ್ಸ್, ಎಲೆಕ್ಟ್ರಾನಿಕ್ಸ್ ಮತ್ತು like even astrodynamics, physics, mechatronics. It's a extremely complex system, and ನೀವೇನೇ ಓದಿದ್ರು you can contribute towards space engineering or satellite engineering. ನೀವು ಸಿವಿಲ್ ಇಂಜಿನಿಯರಿಂಗ್ ಮಾಡಿದ್ರು ಕೂಡ you need that one for building the launch sites, even transportation, logistics, ಪ್ರತಿಯೊಂದು ಬೇಕು sir. At the moment, this specialization uh, is not yet created in India. That is my feeling. At least last time I updated myself, uh, there was no institute in India was teaching uh, astrodynamics.
Okay.
Uh, so we have one um, Indian Institute of Space Sciences ಅಂತ ಹೇಳ್ಬಿಟ್ಟು ತ್ರಿವೇಂದ್ರಂನಲ್ಲಿದೆ, ಆರ್ ತಿರುವನಂತಪುರಂ ಇನ್ ಕೇರಳ. ಅಲ್ಲಿ you get specialized in multiple different facets of space engineering, but even the core science, space science ಅಂತ ಏನು ಹೇಳ್ತೀವಿ, that is with very few institutes.
Okay.
I I S ಸಿನಲ್ಲಿ ಕೆಲವು ಪ್ರೊಫೆಸರ್ಸ್ ಅದನ್ನು ಬಗ್ಗೆ ಟೀಚ್ ಮಾಡ್ತಾರೆ, ಇಲ್ಲ ಬಿಟ್ಸ್ ಪಿಲಾನಿನಲ್ಲಿ there are ಕೆಲವೊಂದು ಪ್ರೊಫೆಸರ್ಸ್ ಸಪ್ರೇಟಾಗಿ ಎಂಗೇಜ್ ಆಗ್ತಿದ್ದಾರೆ. ಅದು ಬಿಟ್ಟರೆ there are like not many institutes which are actively teaching space science or satellite engineering. So this is one thing that like maybe someone should look into and push forward for it, and then like bring in this kind of um, uh, courses into the curriculum or in bachelor's and in masters and so on.
Okay okay so ಅದರಲ್ಲಿ ಉದ್ಯೋಗ ಅವಕಾಶಗಳು ಹೇಗಿದೆ?
ಶ್ರೀನಿವಾಸ್?
ಸರ್, ಕಳೆದ ಹತ್ತು ವರ್ಷದಲ್ಲಿ the amount of space scientist or space engineers requirement has grown exponentially. Exponential ಅಂದರೆ ಇವತ್ತೆರಡಿದೆ, ನಾಳೆ ನಾಲ್ಕು, ನಾಡಿದ್ದು ಎಂಟು, ಆಚೆ ನಾಡಿದ್ದು ಹದಿನಾರು. So that is exponential growth, point to the power of two ಅಂತ. ಸೊ ಹೀಗೆ ಕಳೆದ ಹತ್ತು ವರ್ಷದಲ್ಲಿ ಮುಂಚೆ ನಮಗೆ ಸಾವಿರ, ಎರಡು ಸಾವಿರ ಜನ ಏನಿದ್ರು ಇಡೀ ವರ್ಲ್ಡಲ್ಲಿ, ಇವತ್ತು ಆಲ್ಮೋಸ್ಟ್ ಎರಡು ಲಕ್ಷ ಜನ ತನಕ ಕೆಲಸ ಮಾಡ್ತಾ ಇದೆ ಸ್ಪೇಸ್ ಇಂಡಸ್ಟ್ರಿನಲ್ಲಿ.
ಓಹೋ, okay.
And it is expected to grow even beyond. ಯಾತಕ್ಕೆ ಅಂದರೆ, like the application of space ಮುಂಚೆ ನಾವು ಮಾತಾಡಿದ್ವಿ, ನ್ಯಾವಿಗೇಷನ್, ಕಮ್ಯುನಿಕೇಷನ್, ಬ್ರಾಡ್ಕಾಸ್ಟಿಂಗ್, ಸರ್ವೇಲೆನ್ಸ್ ಅಂತ ಎಲ್ಲ. ಇದ್ರ ಮೀರಿ ಇವಾಗ ಹೊಸದಾಗಿ space tourism ಶುರುವಾಗ್ತದೆ, ಸ್ಪೇಸ್ ಮ್ಯಾನುಫ್ಯಾಕ್ಚರಿಂಗ್ ಶುರುವಾಗ್ತದೆ. ಮತ್ತು ಆರ್ಟೆಮಿಸ್ ಪ್ರೋಗ್ರಾಮ್ ಅಂತ ಒಂದು ಆಮ್, ಸಲ ಹಲವಾರು ದೇಶಗಳು ಸೇರಿಕೊಂಡು ಅದನ್ನು ಶುರು ಮಾಡಿದೆ. ಏನು ಅಂದರೆ, ಎರಡು ಸಾವಿರದ ಮೂವತ್ತನೇ ಇಸ್ವಿ ಒಳಗಡೆ ಮೂನ್ನಲ್ಲಿ ಒಂದು ಬೇಸ್ ಕ್ರಿಯೇಟ್ ಮಾಡಬೇಕು. ಬರೀ ಹೋಗಿ ಬರೋದಲ್ಲ, ಅಲ್ಲಿ ಹ್ಯಾಬಿಟಬಲ್ ಬೇಸ್ ಕ್ರಿಯೇಟ್ ಮಾಡಬೇಕು, ಮೂನ್ ವಿಲೇಜ್ ಅಂತ ಒಂದು ಕ್ರಿಯೇಟ್ ಮಾಡಬೇಕು ಅಂತ ಲೈಕ್ ಒಂದು ಟಾರ್ಗೆಟ್ ಇದೆ. ಅದರಲ್ಲಿ ಭಾರತ ಕೂಡ ಭಾಗಿ, ಯು ಎಸ್ ಭಾಗಿ, ಮತ್ತು ಈಸಾ, ಫ್ರಾನ್ಸ್, ಜರ್ಮನಿ, ಭಾಳಷ್ಟು ದೇಶಗಳು ಎಲ್ಲರೂ ಅದರಲ್ಲಿ ಸೇರ್ಕೊಂಡಿದ್ದಾರೆ. ಸೊ ಇದನ್ನ ಆ್ಯಕ್ಚುಲ್ ರಿಯಲೈಸ್ ಮಾಡಬೇಕು ಅಂದರೆ, ಅದನ್ನು ಸಾಕಾರಗೊಳಿಸ್ಬೇಕು ಅಂದರೆ, so it requires man power, brain power. ಆ ಬ್ರೈನ್ ಪವರ್ ಬೇಕು ಅಂದರೆ, like again you need a skilled work force.
S,
ಆ ಸ್ಕಿಲ್ಡ್ ವರ್ಕ್ ಫೋರ್ಸ್ ರೆಡಿ ಇದೆ ಅಂದರೆ, there is possibility and opportunities available across the world. And ಇಂಡಿಯಾದಲ್ಲಿ startup ecosystem in space industry has shot up exponentially again.
ಹೌದಾ?
ಕಳೆದ ಒಂದು ಐದಾರು ವರ್ಷದಿಂದ ಈವನ್ ಬ್ಯಾಂಗ್ಳೂರಲ್ಲೇ ಸಲ ಹಲವಾರು successful startups they are there, and they are into surveillance, they are into launching, they are into satellite manufacturing. ಪ್ರತಿಯೊಂದು ಫೀಲ್ಡಲ್ಲೂ there are companies established within India, and they are all looking for actual qualified engineers.
So ಇಲ್ಲಿ ಒಂದು ನನಗೆ ಅರ್ಥ ಆಗದಿರೋದು ಅಂದರೆ, ಒಂದು ಈಗ ನೋಡಿ ನಾವು ಇಸ್ರೋ ಬಗ್ಗೆ ಕೇಳಿದ್ವಿ, ಆಮೇಲೆ ನಾವು ಇದು ಈಸಾ ಅಂದರೆ ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಫ್ರಾನ್ಸ್ದಿದೆ, ಆಮೇಲೆ ನಾಸಾ ಇದೆ, ಈ ಥರ ಎಲ್ಲ ಕೇಳಿದ್ದೀವಿ. ಬಟ್ ಇದ್ರ ಜೊತೆಗೆ ಈಗ ಪ್ರೈವೇಟ್ ಇಂಡಿವಿಜುವಲ್ಸ್ ಕೂಡ ಇದರಲ್ಲಿ ಎಂಟ್ರಿ ಕೊಡ್ತಾ ಇದಾರಲ್ಲ, ಈಗ ಎಲಾನ್ ಮಸ್ಕ್ ಫಾರ್ ಎಕ್ಸಾಂಪಲ್, ಅಥವಾ ಇನ್ನೊಬ್ರು ಯಾರೋ ಹೆಸರು ಕೇಳಿದೆ ನಾನು ಇತ್ತೀಚೆಗೆ.
ಹೌದು ಹೌದು.
ಸೊ ಇವರೆಲ್ಲ ಏನು ಎಕ್ಸಾಕ್ಟ್ಲಿ ಇವ್ರ ಪ್ಲ್ಯಾನ್ ಏನು, ಏನು ಮಾಡ್ತಾರೆ ಇವರು?
ಸೊ you ಎಸ್ನಲ್ಲಿ ಇವಾಗ ಹದಿಮೂರು ಸಾವಿರ ಸ್ಯಾಟಲೈಟ್ ನೋಡ್ತಿದ್ದೀರಲ್ಲ ಸರ್, ಅದರಲ್ಲಿ ಆಲ್ಮೋಸ್ಟ್ ಆರು ಸಾವಿರ satellite it belongs to Elon Musk.
ಓಹೋ, okay.
So what they are providing is something called as low latency communication ಅಂತ. ಸೊ ಸ್ಯಾಟಲೈಟ್ ಎಲ್ಲಿ ಆರ್ಬಿಟ್ ಮಾಡ್ತಾ ಇದೆ, ಭೂಮಿ ಸುತ್ತ ಸುತ್ತುತ್ತಾ ಇದೆ ಅಂದರೆ ಎಷ್ಟು ಹೈಟಲ್ಲಿ ಸುತ್ತುತ್ತಾ ಇದೆ ಅಂತ ಹೇಳ್ಬಿಟ್ಟು ಆ, ಅದ್ರ ಮೇಲ್ಗಡೆ there are several categories of orbits. Low earth orbit ಅಂತ ಕರೀತಾರೆ, ಅದು ಅದೇ ಕಾರ್ಮನ್ ಲೈನಿಂದ ಎರಡು ಸಾವಿರದ ಕಿಲೋಮೀಟರ್ ತನಕ ಇದೆ. ಮತ್ತು ಮೀಡಿಯಂ ಅರ್ತ್ ಆರ್ಬಿಟ್ ಅಂತ ಕರೀತಾರೆ, ಎರಡು ಸಾವಿರ ಕಿಲೋಮೀಟರ್ ಮೇಲಿಂದ ನಲವತ್ತು ಸಾವಿರ ಕಿಲೋಮೀಟರ್ ತನಕ ಬರುತ್ತೆ. ಅದಾದಮೇಲೆ ನಲವತ್ತು ಸಾವಿರ ಕಿಲೋಮೀಟರ್ ಮೇಲ್ಗಡೆ ಅದು ಜಿಯೋ ಸ್ಟೇಷನರಿ ಆರ್ಬಿಟ್ ಅಂತ ಕರೀತಾರೆ. ಅದಕ್ಕೆ ಏನಕ್ಕೆ ಸ್ಟೇಷನರಿ ಅಂತ ಕರೀತಾರೆ ಅಂದರೆ, ಆರ್ಬಿಟ್ ಸುತ್ತುತ್ತದೆ ಅಲ್ಲ, ನಲವತ್ತೆರಡು ಸಾವಿರ ಕಿಲೋಮೀಟ್ರಲ್ಲಿ ನೀವು ಸ್ಯಾಟಲೈಟ್ ಇಟ್ಟಾಗ ಭೂಮಿ ಯಾವ ರೇಟಲ್ಲಿ ಸುತ್ತುತ್ತೋ ಆ ಸ್ಯಾಟಲೈಟು ಅದೇ ಸ್ಪೀಡಲ್ಲಿ ಸುತ್ತುತ್ತೆ. ಸೊ ನಾವಿಲ್ಲಿ ನೋಡಿದಾಗ ನಮಗೆ ಅದು ಸ್ಟೇಷನರಿ ಆಗಿದೆ ಅಂತ ಕಾಣುತ್ತೆ.
ಓಕೆ, ನಮ್ ಗೊತ್ತಾಯ್ತು, ಅಂದರೆ ಸ್ಥಿರವಾಗಿದೆ ಅಂತ ಕಾಣುತ್ತೆ.
ಅದಕ್ಕೋಸ್ಕರ ಸ್ಟೇಷನರಿ ಅಂತ ಕರೀತಾರೆ, ಸ್ಥಿರವಾಗಿದೆ.
ಹ್ಞೂ ಹ್ಞೂ
ಅದ್ರದ್ದು ಅಡ್ವಾಂಟೇಜ್ ಏನು ಅಂದರೆ, ನಾವು ಕಮ್ಯುನಿಕೇಷನ್ ಮಾಡಬೇಕಾದ್ರೆ ಸೊ ಅದು ಯಾವಾಗಲೂ ಅದೇ ಜಾಗದಲ್ಲಿರೋದ್ರಿಂದ ನಮಗೆ ಸುಲಭವಾಗಿ ಸಿಗುತ್ತೆ. It's like acting like a mirror ಒಂದು. ಬಟ್ ಅದು ನಲವತ್ತೆರಡು ಸಾವಿರ ಕಿಲೋಮೀಟರ್ ದೂರದಲ್ಲಿರೋದ್ರಿಂದ ನೀವು ಯಾವುದೇ ಕರೆ ಮಾಡಿದಾಗ, so it takes longer time, about fifty sixty milli seconds delay ಬರುತ್ತೆ ನಿಮಗೆ. ಆ ಡಿಲೇನ ಕಡಿಮೆ ಮಾಡಬೇಕು ಅಂದರೆ ನೀವು ಲೈಕ್ ಆ ಸ್ಯಾಟಲೈಟ್ನ ಕೆಳಗೆ ತೊಗೊಬರ್ಬೇಕು. ಬಟ್ ಕೆಳಗೆ ತೊಗೊಂಬಂದಾಗ ಏನಾಗುತ್ತೆ, ಸ್ಯಾಟಲೈಟ್ ತುಂಬ ಜೋರಾಗಿ ಸುತ್ತುತ್ತೆ. ಟು ಗಿವ್ ಎನ್ ಎಕ್ಸಾಂಪಲ್, ಹದಿನಾಲ್ಕು ಕಿಲೋಮೀಟರ್ ಒಂದು ಸೆಕೆಂಡ್ಗೆ ಹದಿನಾಲ್ಕು ಕಿಲೋಮೀಟರ್ ಸ್ಪೀಡಲ್ಲಿ ವೇಗವಾಗಿ ಹೋಗ್ತದೆ ಸ್ಯಾಟಲೈಟ್ಸ್. ಅಂದರೆ ನಮಗೆ ಇಲ್ಲಿ ಶುಕ್ ಅಂತ ಹಿಂಗೆ ಹೋದಂಗೆ ಆಗುತ್ತೆ. ಅದ್ರ ಜೊತೆ ಕಮ್ಯುನಿಕೇಟ್ ಮಾಡೋದಕ್ಕೆ ನನಗೆ ಇನ್ನೂ ಅಡ್ವಾನ್ಸ್ ಟೆಕ್ನಾಲಜಿ ಬೇಕು. ಅಡ್ವಾನ್ಸ್ ಟೆಕ್ನಾಲಜಿ ಏನು, ಆ ಸ್ಯಾಟಲೈಟಿಂದ ಇನ್ನೊಂದು ಸ್ಯಾಟಲೈಟ್ಗೂ ಕಮ್ಯುನಿಕೇಟ್ ಮಾಡ್ತಿರುತ್ತೆ ಅದು, ಆ ಸ್ಯಾಟಲೈಟ್ ಕೆಳಗಡೆಗೂ ಕಮ್ಯುನಿಕೇಟ್ ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ನನಗೆ ನಾನು ಮಾತಾಡಬೇಕಾದ್ರೆ ನನಗೆ five to nine nano seconds ಇಲ್ಲ ಮಿಲಿ ಸೆಕೆಂಡ್ಸ್ ಅಷ್ಟು ಡಿಲೇ ಮಾತ್ರ ಬರುತ್ತೆ ನನಗೆ. ಅದಕ್ಕಿಂತ ಜಾಸ್ತಿ ನನಗೆ ಅನ್ಸೋದಿಲ್ಲ, ಯಾಕಂದರೆ ಅದು ನಾನ್ನೂರು ಕಿಲೋಮೀಟರ್ ದೂರದಲ್ಲಿರುತ್ತೆ. ನಲವತ್ತೆರಡು ಸಾವಿರ ಕಿಲೋಮೀಟರ್ಗೂ ನಾನ್ನೂರು ಕಿಲೋಮೀಟರ್ಗೂ ಭಾಳ ವ್ಯತ್ಯಾಸ ಇದೆಯಲ್ಲ. ಸೊ ಅಷ್ಟು ನಿಮಗೆ ಡಿಲೇ ಕಡಿಮೆ ಆಗುತ್ತೆ. ಈ ಡಿಲೇ ಕಡಿಮೆ ಮಾಡೋದಕ್ಕೆ ಈ ಮೆಗಾ ಕಾನ್ಸ್ಟಲೇಷನ್ ಅಂತ ಲಾಂಚ್ ಮಾಡ್ತಿದ್ದಾರೆ.
Okay
Elon Musk company SpaceX ಏನಿದೆ, they are planning to launch forty two thousand satellites. ಮತ್ತು ಜೆಫ್ ಬೆಸೋಸ್ ಅಮೆಝಾನ್ ಅವ್ರು ಏನಿದ್ದಾರೆ, they have created another one Kuiper ಅಂತ ಹೇಳ್ಬಿಟ್ಟು ಕಂಪನಿ ಹೆಸರು. ಅವರು ತೌಸಂಡ್ ಟೂ ಹಂಡ್ರೆಡ್ ಸ್ಯಾಟಲೈಟ್ ಕಾನ್ಸ್ಟಲೇಷನ್ನ ಕ್ರಿಯೇಟ್ ಮಾಡ್ತಿದ್ದಾರೆ.
ಓಕೆ,
ಮತ್ತು ಇನ್ನೊಂದು ಒನ್ ವೆಬ್ ಅಂತ ಹೇಳ್ಬಿಟ್ಟು U K based company, but actually fifty percent is owned by our Bharti Airtel.
ಹೌದಾ?
ಅವರು ಅದನ್ನು ಮೆಜಾರಿಟಿ ಓನ್ ಮಾಡಿದ್ದಾರೆ. ಆ ಒನ್ ವೆಬ್ ಅವರು they are already launched more than three hundred and fifty satellites and they are launching another thousand satellites to provide this low latency communication channels.
Low latency ಅಂದರೆ ಏನು ಆ್ಯಕ್ಚುಲಿ?
ಲೋ ಲೇಟೆನ್ಸಿ ಅಂದರೆ ಲೈಕ್ ಎಷ್ಟು ಸಮಯ ತಗೊಳುತ್ತೆ.
ಯಾ ಯಾ
ನಾನೀಗ ಮಾತಾಡೋದು ನಿಮಗೆ ಕೇಳಿಸೋದಕ್ಕೆ ಇಲ್ಲಿಂದ ಇಷ್ಟು ದೂರ ಹೋಗಬೇಕಲ್ಲ, ಅದು ಲೇಟೆನ್ಸಿ ಅಂತ ಕರೀತಾರೆ. ಈಗ ನಲವತ್ತೆರಡು ಸಾವಿರ ಕಿಲೋಮೀಟರ್ ಮೇಲೆ ಹೋಗಿ ಬರಲಿಕ್ಕೆ it used to take longer time.
ಗೊತ್ತಾಯ್ತು.
ಇದನ್ನ ಈ ಕೆಳಗಡೆ ಲೋ ಅರ್ತ್ ಆರ್ಬಿಟ್ನಲ್ಲಿ ಎಷ್ಟೊಂದು ಸ್ಯಾಟಲೈಟ್ ಲಾಂಚ್ ಮಾಡಿದಾಗ it provides low latency. ಭಾಳ ಕಡಿಮೆ ಸಮಯದಲ್ಲಿ ನಮಗೆ ನೀವು ಮಾತಾಡಿದ ನಾವು ಕೇಳ್ಬೋದು. ಇಲ್ಲ ಇಂಟರ್ನೆಟ್ ಏನಿದೆ, ನಾವೇನಾದ್ರು ಇಲ್ಲಿನ ಮೆಸೇಜ್ ಒಂದು ಸ್ಟಾಕ್ ಎಕ್ಸ್ಚೇಂಜಲ್ಲಿ ನಾನು ಬೈ ಮಾಡಿದಾಗ ಅದು ಎಷ್ಟು ಸಮಯ ತಗೊಳುತ್ತೆ ಅಲ್ಲಿ ಸ್ಟಾಕ್ ಎಕ್ಸ್ಚೇಂಜ್ಗೆ ರೀಚ್ ಆಗಿ ಅಲ್ಲಿ ಆಪರೇಷನ್ ಎಕ್ಸಿಕ್ಯೂಟ್ ಆಗಿ ಮತ್ತೆ ನಮಗೆ ವಾಪಸ್ ಬರಲಿಕ್ಕೆ. ಸೊ ಈ ಲೇಟೆನ್ಸಿನೆಲ್ಲ ಕಡಿಮೆ ಮಾಡಲಿಕ್ಕೆ ಈ ಲೋ ಲೇಟೆನ್ಸಿ ಕಮ್ಯುನಿಕೇಷನ್ಸ್ ಕ್ರಿಟಿಕಲ್ ಆಗುತ್ತೆ.
ಸೊ ಅದರಲ್ಲಿ ಎಲಾನ್ ಮಸ್ಕು, ಜೆಫ್ ಬೆಜೋಸು ಅವರೆಲ್ಲ ಇದ್ದಾರಾ?
ಹೌದು ಹೌದು.
Okay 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 okay
In future sir, in another three to five years the entire communication sector is going to be changing.
ಹೌದಾ?
ಈ ಟೆಲಿ ಟೆಲಿಫೋನ್ ಟವರ್ಸು ಮತ್ತು ಮೊಬೈಲ್ ಟವರ್ಸ್ ಅಂತ ಏನು ಕರಿ ನೋಡ್ತಾ ಇದ್ದೀರಾ ನೀವು, this will be gone.
ಎಲ್ಲನೂ ಡೈರೆಕ್ಟ್ ಟು ಕಮ್ಯುನಿಕೇಷನ್ ಅಂತ, ಇಲ್ಲ ಡೈರೆಕ್ಟ್ ಟು ಸೆಲ್ ಅಂತ. ಸೊ ಸ್ಯಾಟಲೈಟಿಂದ ಡೈರೆಕ್ಟಾಗಿ ನಿಮ್ಮ ಸೆಲ್ ಫೋನ್ಗೆ ನಿಮಗೆ ಬರುತ್ತೆ.
ಓಕೆ ಓಕೆ ಓಕೆ
ಯಾಕೆಂದರೆ ಇವಾಗ ಸೆಲ್ ಫೋನ್ ಟವರ್ಸ್ ಏನಕ್ಕೆ ಬೇಕು ಅಂದರೆ, ಅದು ಅಷ್ಟು ದೂರ ಇರೋದಕ್ಕೆ, ನಲ್ವತ್ತೆರಡು ಸಾವಿರ ಕಿಲೋಮೀಟರ್ ದೂರದಲ್ಲಿರೋದಕ್ಕೆ ನಿಮಗೆ ಸೆಲ್ ಫೋನ್ ಟವರ್ ಬೇಕು.
okay ಹ್ಞೂ
ಅದರಿಂದ ನಿಮ್ಗೆ ಆಂಪ್ಲಿಫೈ ಮಾಡಿ ಆ ಸಿಗ್ನಲ್ನ ಅಷ್ಟು ದೂರ ಕಳಿಸ್ತಾರೆ. ಇವಾಗ ಇದು ನಾನ್ನೂರು ಕಿಲೋಮೀಟರ್ ಬರೋದ್ರಿಂದ, so we can have the enough energy and power to directly receive in cell phones.
So next ಟವರ್ಗಳಿರಲ್ಲ ಹಾಗಾದರೆ?
ಟವರ್ಗಳಿರಲ್ಲ, ಸಿಗ್ನಲ್ ಪ್ರಾಬ್ಲಮ್ ಇರಲ್ಲ. ನೀವು ಪ್ರಪಂಚದಲ್ಲಿ ಎಲ್ಲೇ ಹೋದ್ರೂ ನಿಮಗೆ ನೆಟ್ವರ್ಕ್ ಇರುತ್ತೆ, ಎ- ಎಲ್ಲೋದ್ರೂ ನಿಮಗೆ ವೈಫೈ ಇರುತ್ತೆ ಸರ್.
ಎಲ್ಲೋದ್ರೂ ವೈಫೈ ವೈಫೈ ಇರೋದ್ರಿಂದ ಅದು ಒಂಥರ ಲೋಕಲ್, ಅಂದರೆ ಈಗ ರೋಮಿಂಗ್ ಅಂತಾನೆ ಇಲ್ಲ, ಹಂಗಾಗ್ಬಿಟ್ಟಿದೆ ಈಗ ಅಲ್ವಾ?
<laughs> ಹೌದು, ಆಗಲೇ ಇ ಸಿಮ್ ಟೆಕ್ನಾಲಜಿ ಎಲ್ಲ ಕಾನ್ಕರ್ ಮಾಡಿಕೊಂಡಿದೆ.
ಹ್ಞೂ ಬಂದಿದೆ. ಹ್ಞೂ
ಸೊ ಈ e SIM like will become more standardised next ಒಂದೆರಡು ವರ್ಷದಲ್ಲಿ. ಅದಾದ ನಂತರ direct to cell it become the standard thing. ಈ ಸ್ಯಾಟಲೈಟ್ ಈ ನಲ್ವತ್ತೆರಡು ಸಾವಿರ, ಸಾವಿರದ ಐನೂರು, ಒಂಬತ್ತು ಸಾವಿರದ ಐನೂರು, ಈ ಥರ ಬೇರೆ ಬೇರೆ ಕಂಪ್ನಿಯವರು ಸಾವಿರಾರು ಗಟ್ಟಲೆ ಸ್ಯಾಟಲೈಟ್ ಲಾಂಚ್ ಮಾಡ್ತಿರೋದ್ರಿಂದ it becomes a standard that like ನೀವು ಯಾವಾಗ ನೋಡಿದ್ರು ನಿಮ್ಮ ಮೇಲೆ ಅಟ್ಲೀಸ್ಟ್ ಒಂದು ನೂರು ನೂರೈವತ್ತು ಸ್ಯಾಟಲೈಟ್ಗಳಿರುತ್ತೆ. ನಿಮ್ಗೆ ಯಾವ್ದು ಯಾವುದೇ ಕೊರತೆ ಇರೋದಿಲ್ಲ ವೈಫೈದು.
ಹ್ಞೂ ಹ್ಞೂ ಸೊ ಇದು ಭಾ ಈಗ ನೀವು ಹೇಳ್ದಂಗೆ Jeff Bezos and Elon Musk, ನಾವು ಎರಡು ಹೆಸರುಗಳನ್ನ ಹೇಳಿದ್ವಿ. ಇಂಡಿಯಾದಲ್ಲಿ ಆ ಥರ ಯಾರು ಈಗ ನೀವು ನೀವು ಭಾರತಿ ಆ, ಸುನಿಲ್ ಮಿತ್ತಲ್ ಅವ್ರದ್ದು ಹೇಳಿದ್ರಿ ನೀವು ಅಲ್ವಾ? ಭಾರತಿ ಏರ್ಟೆಲ್ ಹಾಂ, ಅವ್ರದ್ದು, ಅವರು ಅಲ್ಲಿ ಮಾಡಿರುವಂಥದ್ದು ಅಂದರೆ you ಒನ್ ವೆಬ್ ಅಂತಲ್ಲಿ.
ಹೌದು, ಭಾರತಿ ಮೆಟಲ್. one web ಅಂತ ಕಂಪನಿ ಹೆಸರು. ಹೌದು.
ಭಾರತದಲ್ಲಿ ಈ ಥರ ಇಂಡಿವಿಜುವಲ್ಸ್ಗಳು ಮಾಡ್ತಾ ಇದ್ದಾರೆ ಈ ಥರ ಈ ಥರ ಸಾಹಸಗಳನ್ನ?
There are some startups which are proposing such kind of mega constellation solutions. Try ಮಾಡ್ತಿದ್ದಾರೆ ಸರ್, ಭಾರತದಲ್ಲೂ ಟ್ರೈ ಮಾಡ್ತಾ ಇದ್ದಾರೆ, but it requires huge amount of capital. So ಅದಕ್ಕೆ ಇನ್ವೆಸ್ಟ್ಮೆಂಟ್ ಬಂದು ನಿಮಗೆ ಲಕ್ಷಾಂತರ ಕೋಟಿಗಟ್ಟಲೆ ಬೇಕಾಗುತ್ತೆ. ಸೊ ಆ ಇನ್ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಬಂದರೆ ಸೊ ನ್ಯಾಚುರಲಿ ಬರುತ್ತೆ. But in future it is not matter of availability, it is of necessity. ಯಾಕೆಂದರೆ ಚೈನಾದವರು they are planning their mega constellation, ಮತ್ತು ಯುರೋಪ್ನವರು ಐರಿಸ್ ಅಂತ ಹೇಳಿಬಿಟ್ಟು they are planning this mega constellation, ಒಂಬೈನೂರು ಸ್ಯಾಟಲೈಟ್ ಕಾನ್ಸ್ಟಲೇಷನ್. ಮತ್ತು ಇರಿಡಿಯಮ್ ಅಂತ, that is the first company which launch seventy seven satellites for this satellite phone ಅಂತ ಏನು ಕರಿತೀರಲ್ಲ, that is owned by company called Iridium.
ಹಾಂ ಹಾಂ ಹಾಂ
So ಹೀಗೆ like there are multiple commercial companies. This is not done by any space agency. This are all commercial companies which are doing this communication application satellites.
So ಒಟ್ಟಿನಲ್ಲಿ ಭಾರತದಲ್ಲಿ ಆ, ಈ ಥರದ ಕೋರ್ಸ್ಗಳನ್ನ ನೀವು ಶುರು ಮಾಡಿದರೆ ತುಂಬ ಜಾಸ್ತಿ ಅಪಾರ್ಚುನಿಟೀಸ್ಗಳಿದೆ.
ಹೌದು, ಖಂಡಿತ.
ಓಕೆ, ಗೌರ್ಮೆಂಟ್ ಇನಿಷಿಯೇಟಿವ್ ತೊಗೋಬೇಕು, ಯೂನಿವರ್ಸಿಟಿಗಳು ಯೋಚನೆ ಮಾಡಬೇಕು, ಹೊಸ ಕೋರ್ಸ್ಗಳನ್ನ ಡಿಸೈನ್ ಮಾಡಬೇಕು ಅಲ್ವಾ?
ಹೌದು ಸರ್,
ಆಮೇಲೆ ಒಳ್ಳೆಯ ಅದರಲ್ಲಿ ಏನು ಹೇಳಿ, ನಿಮ್ಗೆ ಸಂಬಳ ಕೂಡ ಚೆನ್ನಾಗಿರುತ್ತೆ ಇದರಲ್ಲಿ.
ಖಂಡಿತವಾಗ್ಲು.
ಹ್ಞೂ
ಆಮ್, ಇಲ್ಲಿ ಬ್ಯಾಂಗ್ಳೂರ್ನಲ್ಲಿ I T boom ಹೇಗಾಯಿತು, ಅದರದ್ದು ಎರಡು ಮೂರರಷ್ಟು ಪಟ್ಟು ಹೆಚ್ಚು ಸಿಗುತ್ತೆ sir. Just to give very crude estimate or guesstimate, let's say.
Yeah yeah Okay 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 ಮೂರ್ ಇನ್ನೊಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡೆ. ಈಗ space tourism ಅಂತ ಕೂಡ ಮಾಡ್ತಾ ಇದಾರಲ್ಲ, ಅದು ಏನು ಆ್ಯಕ್ಚುಲಿ? ಅಂದರೆ ಇಂಡಿವಿಜುವಲ್ಸ್ನ ಕರ್ಕೊಂಡು ಹೋಗುವಂಥದ್ದು, ನಮ್ಮಂಥ ಈಗ ಜನರನ್ನ ಕರ್ಕೊಂಡು ಹೋಗುವಂಥದ್ದು ಏನದು?
ಹೌದು, at the moment the there is one company called Virgin Galactic ಅಂತ. ಸೊ ಅವ್ರೇನು ಆಫರ್ ಮಾಡ್ತಿದ್ದಾರೆ ಅಂದರೆ, like you can board the space ship, ನಿಮಗೆ ಭೂಮಿ ಸುತ್ತ ಆರ್ಬಿಟ್ನಲ್ಲಿ ಎರಡು ಮೂರು ನಾಲ್ಕು ಸುತ್ತು ಸುತ್ತಿಸಿ ನಿಮಗೆ ವಾಪಸ್ ಕರ್ಕೊಂಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
This is space tourism at the moment. But in future ಈ ಮೂನ್ ವಿಲೇಜ್ ಇಲ್ಲ ಮಾರ್ಸ್ ಸೆಟಲ್ಮೆಂಟ್ ಎಲ್ಲ ಆದ ನಂತರ you will have, ಇವಾಗ ನಾವು ಹೇಗೆ ಮಲೇಷಿಯಾ, ಬ್ಯಾಂಕಾಕ್ ಇಲ್ಲ ಅಂದರೆ ಯು ಎಸ್ಗೆ ಹೋಗ್ತಾ ಇದೀವಿ, ಒಂದು ವಾರ ಎರಡು ವಾರಕ್ಕೆ ಹೋಗಿ ಬರ್ತಾ ಇದೀವಿ.
ಹಾಂ ಹಾಂ
In future that is the anticipation, it is not a reality yet. The anticipation is that like ನಾನು ಚಂದ್ರಕ್ಕೆ ಹೋಗಿ ಬರ್ತೀನಿ, ಸೊ ಅಲ್ಲಿಂದ ಭೂಮಿ ಹೇಗೆ ಕಾಣುತ್ತೆ ನೋಡಬೇಕು, ನನಗೆ ಆ ಎಕ್ಸ್ಪೀರಿಯನ್ಸ್ ಬೇಕು, ಆ ವೆಯ್ಟ್ಲೆಸ್ನೆಸ್ ಫೀಲ್ ಮಾಡಬೇಕು.
ಓಕೆ,
ಸೊ ಆ ರೀತಿಯಾದ ಒಂದು ಲೈಕ್ ಎಕ್ಸ್ಪೀರಿಯನ್ಸ್ ಕೊಡೋದು space tourism.
ವಂಡರ್ಫುಲ್. ಜಗತ್ತು ಎಲ್ಲಿ ತನಕ ಹೋಗಿದೆ ಯೋಚನೆ ಮಾಡಿದರೆ.